ಗಣೇಶ ಗಲಾಟೆಗೆ ಮದ್ದೂರು ಅಗ್ನಿಕುಂಡದಂತಾಗಿದೆ. ಯಾವುದೇ ಸಂಘಟನೆಗಳು ಕೂಡ ಇದಕ್ಕೆ ಕಾರಣ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ರತಾಪ್ ಸಿಂಹನಂತಹ ಕಿಡಿಗೇಡಿಗಳಿಂದ ಈ ಘಟನೆ ನಡೆದಿದೆ ಅಂತ ಚೆಲುವರಾಯಸ್ವಾಮಿ ಹೇಳ್ತಾ ಇದ್ದಾರೆ. ಇವ್ರಿಗೆ ಕೆಲಸ ಇಲ್ಲ, ಅದಕ್ಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಮದ್ದೂರಿನಲ್ಲಿ ಸಚಿವ ಚೆಲುವರಾಯಸ್ವಾಮಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಪ್ರತಾಪ್ ಸಿಂಹನಂತಹ ಕಿಡಿಗೇಡಿಗಳಿಂದ ಈ ಘಟನೆ ನಡೀತಾ ಇದೆ, ಯಾವುದೇ ಸಂಘಟನೆಗಳಿಂದ ಈ ಘಟನೆ ನಡೀತಾ ಇಲ್ಲ ಅಂತ ಹೇಳಿದ್ದಾರೆ. ಮದ್ದೂರಿನಲ್ಲಿ ಸಚಿವ ಚೆಲುವರಾಯಸ್ವಾಮಿ ಈ ಘಟನೆಯ ಬಗ್ಗೆ ಮಾತಾಡಿದ್ದಾರೆ, ರಿಯಾಕ್ಟ್ ಮಾಡಿದ್ದಾರೆ.
ಇಲ್ಲ, ಇದು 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 ಸ್ಟಾರ್ಟ್ ಆಗಲಿಕ್ಕೆ ಪ್ರತಾಪ್ ಸಿಂಹನಂಥ ಕೆಲವು ಕಿಡಿಗೇಡಿಗಳ ಕಾರಣ, ಧಾರ್ಮಿಕ ಸಂಘಟನೆಗಳೆಲ್ಲ ಕಾರಣ, ಪ್ರತಾಪ್ ಸಿಂಗ್ನಂಥ ಕಿಡಿಗಳ ಕಾರಣ. ಧಾರ್ಮಿಕ ಸಾರ್ವಜನಿಕರು ಅಥವಾ ಸಂಘಟನೆಯವ್ರು ನಾನು ಬ್ಲೇಮ್ ಮಾಡಲ್ಲ. ಇವ್ರಿಗೆ ಕೆಲಸ ಇಲ್ಲದೆ ಇರೋದ್ರಿಂದ ಈ ಕೆಲಸ ಹಚ್ಕೋತಾ ಇದ್ದಾರೆ. ನಾನು ನೋಡ್ಕೊಂಬಂದಿದ್ದೀನಿ ರಾಜಕಾರಣವನ್ನು. ಈ ಪ್ರತಾಪ್ ಸಿಂಹನಿಗೆ ಪಕ್ಷ ದೂರ ಇಟ್ಟಿದೆ. ಅವನು ಇವಾಗ ಇದನ್ನೆಲ್ಲ ಏನಾರು ಮಾಡಿ ಅವ್ನು ತಿರ್ಗಾ ಹತ್ರ ಆಗ್ಬೇಕು ಪಕ್ಷಕ್ಕೆ. ನಂದೇನೋ ನನ್ನ ಶಕ್ತಿ ಇದೆ, ನಾನು ಏನು ಬೇಕಾದ್ರೂ ಮಾಡ್ತೀನಿ, ಈ ಥರದ್ದೆಲ್ಲ ಪ್ರಚೋದನೆ ಮಾಡಿ ಸಂಘಟನೆ ಮಾಡ್ತೀನಿ ಅಂತ ತೋರಿಸ್ಬೇಕು, ಅದಕ್ಕೋಸ್ಕರ ನಿಂತಿದ್ದೇನೆ.
ಗಣೇಶ ಗಲಾಟೆಗೆ ಮದ್ದೂರು ಅಗ್ನಿಕುಂಡದಂತಾಗಿದೆ. ಯಾವುದೇ ಸಂಘಟನೆಗಳು ಕೂಡ ಇದಕ್ಕೆ ಕಾರಣ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ರತಾಪ್ ಸಿಂಹನಂತಹ ಕಿಡಿಗೇಡಿಗಳಿಂದ ಈ ಘಟನೆ ನಡೆದಿದೆ ಅಂತ ಚೆಲುವರಾಯಸ್ವಾಮಿ ಹೇಳ್ತಾ ಇದ್ದಾರೆ. ಇವ್ರಿಗೆ ಕೆಲಸ ಇಲ್ಲ, ಅದಕ್ಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಮದ್ದೂರಿನಲ್ಲಿ ಸಚಿವ ಚೆಲುವರಾಯಸ್ವಾಮಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಪ್ರತಾಪ್ ಸಿಂಹನಂತಹ ಕಿಡಿಗೇಡಿಗಳಿಂದ ಈ ಘಟನೆ ನಡೀತಾ ಇದೆ, ಯಾವುದೇ ಸಂಘಟನೆಗಳಿಂದ ಈ ಘಟನೆ ನಡೀತಾ ಇಲ್ಲ ಅಂತ ಹೇಳಿದ್ದಾರೆ. ಮದ್ದೂರಿನಲ್ಲಿ ಸಚಿವ ಚೆಲುವರಾಯಸ್ವಾಮಿ ಈ ಘಟನೆಯ ಬಗ್ಗೆ ಮಾತಾಡಿದ್ದಾರೆ, ರಿಯಾಕ್ಟ್ ಮಾಡಿದ್ದಾರೆ.
ಇಲ್ಲ, ಇದು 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 ಸ್ಟಾರ್ಟ್ ಆಗಲಿಕ್ಕೆ ಪ್ರತಾಪ್ ಸಿಂಹನಂಥ ಕೆಲವು ಕಿಡಿಗೇಡಿಗಳ ಕಾರಣ, ಧಾರ್ಮಿಕ ಸಂಘಟನೆಗಳೆಲ್ಲ ಕಾರಣ, ಪ್ರತಾಪ್ ಸಿಂಗ್ನಂಥ ಕಿಡಿಗಳ ಕಾರಣ. ಧಾರ್ಮಿಕ ಸಾರ್ವಜನಿಕರು ಅಥವಾ ಸಂಘಟನೆಯವ್ರು ನಾನು ಬ್ಲೇಮ್ ಮಾಡಲ್ಲ. ಇವ್ರಿಗೆ ಕೆಲಸ ಇಲ್ಲದೆ ಇರೋದ್ರಿಂದ ಈ ಕೆಲಸ ಹಚ್ಕೋತಾ ಇದ್ದಾರೆ. ನಾನು ನೋಡ್ಕೊಂಬಂದಿದ್ದೀನಿ ರಾಜಕಾರಣವನ್ನು. ಈ ಪ್ರತಾಪ್ ಸಿಂಹನಿಗೆ ಪಕ್ಷ ದೂರ ಇಟ್ಟಿದೆ. ಅವನು ಇವಾಗ ಇದನ್ನೆಲ್ಲ ಏನಾರು ಮಾಡಿ ಅವ್ನು ತಿರ್ಗಾ ಹತ್ರ ಆಗ್ಬೇಕು ಪಕ್ಷಕ್ಕೆ. ನಂದೇನೋ ನನ್ನ ಶಕ್ತಿ ಇದೆ, ನಾನು ಏನು ಬೇಕಾದ್ರೂ ಮಾಡ್ತೀನಿ, ಈ ಥರದ್ದೆಲ್ಲ ಪ್ರಚೋದನೆ ಮಾಡಿ ಸಂಘಟನೆ ಮಾಡ್ತೀನಿ ಅಂತ ತೋರಿಸ್ಬೇಕು, ಅದಕ್ಕೋಸ್ಕರ ನಿಂತಿದ್ದೇನೆ.
ಗಣೇಶ ಗಲಾಟೆಗೆ ಮದ್ದೂರು ಅಗ್ನಿಕುಂಡದಂತಾಗಿದೆ. ಯಾವುದೇ ಸಂಘಟನೆಗಳು ಕೂಡ ಇದಕ್ಕೆ ಕಾರಣ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ರತಾಪ್ ಸಿಂಹನಂತಹ ಕಿಡಿಗೇಡಿಗಳಿಂದ ಈ ಘಟನೆ ನಡೆದಿದೆ ಅಂತ ಚೆಲುವರಾಯಸ್ವಾಮಿ ಹೇಳ್ತಾ ಇದ್ದಾರೆ. ಇವ್ರಿಗೆ ಕೆಲಸ ಇಲ್ಲ, ಅದಕ್ಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಮದ್ದೂರಿನಲ್ಲಿ ಸಚಿವ ಚೆಲುವರಾಯಸ್ವಾಮಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪ್ರತಾಪ್ ಸಿಂಹನಂತಹ ಕಿಡಿಗೇಡಿಗಳಿಂದ ಈ ಘಟನೆ ನಡೀತಾ ಇದೆ, ಯಾವುದೇ ಸಂಘಟನೆಗಳಿಂದ ಈ ಘಟನೆ ನಡೀತಾ ಇಲ್ಲ ಅಂತ ಹೇಳಿದ್ದಾರೆ. ಮದ್ದೂರಿನಲ್ಲಿ ಸಚಿವ ಚೆಲುವರಾಯಸ್ವಾಮಿ ಈ ಘಟನೆಯ ಬಗ್ಗೆ ಮಾತಾಡಿದ್ದಾರೆ, ರಿಯಾಕ್ಟ್ ಮಾಡಿದ್ದಾರೆ.
ಇಲ್ಲ, ಇದು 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 ಸ್ಟಾರ್ಟ್ ಆಗಲಿಕ್ಕೆ ಪ್ರತಾಪ್ ಸಿಂಹನಂಥ ಕೆಲವು ಕಿಡಿಗೇಡಿಗಳ ಕಾರಣ, ಧಾರ್ಮಿಕ ಸಂಘಟನೆಗಳೆಲ್ಲ ಕಾರಣ, ಪ್ರತಾಪ್ ಸಿಂಗ್ನಂಥ ಕಿಡಿಗಳ ಕಾರಣ. ಧಾರ್ಮಿಕ ಸಾರ್ವಜನಿಕರು ಅಥವಾ ಸಂಘಟನೆಯವ್ರು ನಾನು ಬ್ಲೇಮ್ ಮಾಡಲ್ಲ. ಇವ್ರಿಗೆ ಕೆಲಸ ಇಲ್ಲದೆ ಇರೋದ್ರಿಂದ ಈ ಕೆಲಸ ಹಚ್ಕೋತಾ ಇದ್ದಾರೆ. ನಾನು ನೋಡ್ಕೊಂಬಂದಿದ್ದೀನಿ ರಾಜಕಾರಣವನ್ನು. ಈ ಪ್ರತಾಪ್ ಸಿಂಹನಿಗೆ ಪಕ್ಷ ದೂರ ಇಟ್ಟಿದೆ. ಅವನು ಇವಾಗ ಇದನ್ನೆಲ್ಲ ಏನಾರು ಮಾಡಿ ಅವ್ನು ತಿರ್ಗಾ ಹತ್ರ ಆಗ್ಬೇಕು ಪಕ್ಷಕ್ಕೆ. ನಂದೇನೋ ನನ್ನ ಶಕ್ತಿ ಇದೆ, ನಾನು ಏನು ಬೇಕಾದ್ರೂ ಮಾಡ್ತೀನಿ, ಈ ಥರದ್ದೆಲ್ಲ ಪ್ರಚೋದನೆ ಮಾಡಿ ಸಂಘಟನೆ ಮಾಡ್ತೀನಿ ಅಂತ ತೋರಿಸ್ಬೇಕು, ಅದಕ್ಕೋಸ್ಕರ ನಿಂತಿದ್ದೇನೆ.
ಗಣೇಶ ಗಲಾಟೆಗೆ ಮದ್ದೂರು ಅಗ್ನಿಕುಂಡದಂತಾಗಿದೆ. ಯಾವುದೇ ಸಂಘಟನೆಗಳು ಕೂಡ ಇದಕ್ಕೆ ಕಾರಣ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ರತಾಪ್ ಸಿಂಹನಂತಹ ಕಿಡಿಗೇಡಿಗಳಿಂದ ಈ ಘಟನೆ ನಡೆದಿದೆ ಅಂತ ಚೆಲುವರಾಯಸ್ವಾಮಿ ಹೇಳ್ತಾ ಇದ್ದಾರೆ. ಇವ್ರಿಗೆ ಕೆಲಸ ಇಲ್ಲ, ಅದಕ್ಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಮದ್ದೂರಿನಲ್ಲಿ ಸಚಿವ ಚೆಲುವರಾಯಸ್ವಾಮಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪ್ರತಾಪ್ ಸಿಂಹನಂತಹ ಕಿಡಿಗೇಡಿಗಳಿಂದ ಈ ಘಟನೆ ನಡೀತಾ ಇದೆ, ಯಾವುದೇ ಸಂಘಟನೆಗಳಿಂದ ಈ ಘಟನೆ ನಡೀತಾ ಇಲ್ಲ ಅಂತ ಹೇಳಿದ್ದಾರೆ. ಮದ್ದೂರಿನಲ್ಲಿ ಸಚಿವ ಚೆಲುವರಾಯಸ್ವಾಮಿ ಈ ಘಟನೆಯ ಬಗ್ಗೆ ಮಾತಾಡಿದ್ದಾರೆ, ರಿಯಾಕ್ಟ್ ಮಾಡಿದ್ದಾರೆ.
ಇಲ್ಲ, ಇದು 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 ಸ್ಟಾರ್ಟ್ ಆಗಲಿಕ್ಕೆ ಪ್ರತಾಪ್ ಸಿಂಹನಂಥ ಕೆಲವು ಕಿಡಿಗೇಡಿಗಳ ಕಾರಣ, ಧಾರ್ಮಿಕ ಸಂಘಟನೆಗಳೆಲ್ಲ ಕಾರಣ, ಪ್ರತಾಪ್ ಸಿಂಗ್ನಂಥ ಕಿಡಿಗಳ ಕಾರಣ. ಧಾರ್ಮಿಕ ಸಾರ್ವಜನಿಕರು ಅಥವಾ ಸಂಘಟನೆಯವ್ರು ನಾನು ಬ್ಲೇಮ್ ಮಾಡಲ್ಲ. ಇವ್ರಿಗೆ ಕೆಲಸ ಇಲ್ಲದೆ ಇರೋದ್ರಿಂದ ಈ ಕೆಲಸ ಹಚ್ಕೋತಾ ಇದ್ದಾರೆ. ನಾನು ನೋಡ್ಕೊಂಬಂದಿದ್ದೀನಿ ರಾಜಕಾರಣವನ್ನು. ಈ ಪ್ರತಾಪ್ ಸಿಂಹನಿಗೆ ಪಕ್ಷ ದೂರ ಇಟ್ಟಿದೆ. ಅವನು ಇವಾಗ ಇದನ್ನೆಲ್ಲ ಏನಾರು ಮಾಡಿ ಅವ್ನು ತಿರ್ಗಾ ಹತ್ರ ಆಗ್ಬೇಕು ಪಕ್ಷಕ್ಕೆ. ನಂದೇನೋ ನನ್ನ ಶಕ್ತಿ ಇದೆ, ನಾನು ಏನು ಬೇಕಾದ್ರೂ ಮಾಡ್ತೀನಿ, ಈ ಥರದ್ದೆಲ್ಲ ಪ್ರಚೋದನೆ ಮಾಡಿ ಸಂಘಟನೆ ಮಾಡ್ತೀನಿ ಅಂತ ತೋರಿಸ್ಬೇಕು, ಅದಕ್ಕೋಸ್ಕರ ನಿಂತಿದ್ದೇನೆ.
ಗಣೇಶ ಗಲಾಟೆಗೆ ಮದ್ದೂರು ಅಗ್ನಿಕುಂಡದಂತಾಗಿದೆ. ಯಾವುದೇ ಸಂಘಟನೆಗಳು ಕೂಡ ಇದಕ್ಕೆ ಕಾರಣ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ರತಾಪ್ ಸಿಂಹನಂತಹ ಕಿಡಿಗೇಡಿಗಳಿಂದ ಈ ಘಟನೆ ನಡೆದಿದೆ ಅಂತ ಚೆಲುವರಾಯಸ್ವಾಮಿ ಹೇಳ್ತಾ ಇದ್ದಾರೆ. ಇವ್ರಿಗೆ ಕೆಲಸ ಇಲ್ಲ, ಅದಕ್ಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಮದ್ದೂರಿನಲ್ಲಿ ಸಚಿವ ಚೆಲುವರಾಯಸ್ವಾಮಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಪ್ರತಾಪ್ ಸಿಂಹನಂತಹ ಕಿಡಿಗೇಡಿಗಳಿಂದ ಈ ಘಟನೆ ನಡೀತಾ ಇದೆ, ಯಾವುದೇ ಸಂಘಟನೆಗಳಿಂದ ಈ ಘಟನೆ ನಡೀತಾ ಇಲ್ಲ ಅಂತ ಹೇಳಿದ್ದಾರೆ. ಮದ್ದೂರಿನಲ್ಲಿ ಸಚಿವ ಚೆಲುವರಾಯಸ್ವಾಮಿ ಈ ಘಟನೆಯ ಬಗ್ಗೆ ಮಾತಾಡಿದ್ದಾರೆ, ರಿಯಾಕ್ಟ್ ಮಾಡಿದ್ದಾರೆ.
ಇಲ್ಲ, ಇದು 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 ಸ್ಟಾರ್ಟ್ ಆಗಲಿಕ್ಕೆ ಪ್ರತಾಪ್ ಸಿಂಗ್ನಂಥ ಕೆಲವು ಕಿಡಿಗೇಡಿಗಳ ಕಾರಣ, ಧಾರ್ಮಿಕ ಸಂಘಟನೆಗಳೆಲ್ಲ ಕಾರಣ, ಪ್ರತಾಪ್ ಸಿಂಗ್ನಂಥ ಕಿಡಿಗಳ ಕಾರಣ. ಧಾರ್ಮಿಕ ಸಾರ್ವಜನಿಕರು ಅಥವಾ ಸಂಘಟನೆಯವ್ರು ನಾನು ಬ್ಲೇಮ್ ಮಾಡಲ್ಲ. ಇವ್ರಿಗೆ ಕೆಲಸ ಇಲ್ಲದೆ ಇರೋದ್ರಿಂದ ಈ ಕೆಲಸ ಹಚ್ಕೋತಾ ಇದ್ದಾರೆ. ನಾನು ನೋಡ್ಕೊಂಬಂದಿದ್ದೀನಿ ರಾಜಕಾರಣವನ್ನು. ಈ ಪ್ರತಾಪ್ ಸಿಂಹನಿಗೆ ಪಕ್ಷ ದೂರ ಇಟ್ಟಿದೆ. ಅವನು ಇವಾಗ ಇದನ್ನೆಲ್ಲ ಏನಾರು ಮಾಡಿ ಅವ್ನು ತಿರ್ಗಾ ಹತ್ರ ಆಗ್ಬೇಕು ಪಕ್ಷಕ್ಕೆ. ನಂದೇನೋ ನನ್ನ ಶಕ್ತಿ ಇದೆ, ನಾನು ಏನು ಬೇಕಾದ್ರೂ ಮಾಡ್ತೀನಿ, ಈ ಥರದ್ದೆಲ್ಲ ಪ್ರಚೋದನೆ ಮಾಡಿ ಸಂಘಟನೆ ಮಾಡ್ತೀನಿ ಅಂತ ತೋರಿಸ್ಬೇಕು, ಅದಕ್ಕೋಸ್ಕರ ನಿಂತಿದ್ದೇನೆ.
ಗಣೇಶ ಗಲಾಟೆಗೆ ಮದ್ದೂರು ಅಗ್ನಿಕುಂಡದಂತಾಗಿದೆ. ಯಾವುದೇ ಸಂಘಟನೆಗಳು ಕೂಡ ಇದಕ್ಕೆ ಕಾರಣ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ರತಾಪ್ ಸಿಂಹನಂತಹ ಕಿಡಿಗೇಡಿಗಳಿಂದ ಈ ಘಟನೆ ನಡೆದಿದೆ ಅಂತ ಚೆಲುವರಾಯಸ್ವಾಮಿ ಹೇಳ್ತಾ ಇದ್ದಾರೆ. ಇವ್ರಿಗೆ ಕೆಲಸ ಇಲ್ಲ, ಅದಕ್ಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಮದ್ದೂರಿನಲ್ಲಿ ಸಚಿವ ಚೆಲುವರಾಯಸ್ವಾಮಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಪ್ರತಾಪ್ ಸಿಂಹನಂತಹ ಕಿಡಿಗೇಡಿಗಳಿಂದ ಈ ಘಟನೆ ನಡೀತಾ ಇದೆ, ಯಾವುದೇ ಸಂಘಟನೆಗಳಿಂದ ಈ ಘಟನೆ ನಡೀತಾ ಇಲ್ಲ ಅಂತ ಹೇಳಿದ್ದಾರೆ. ಮದ್ದೂರಿನಲ್ಲಿ ಸಚಿವ ಚೆಲುವರಾಯಸ್ವಾಮಿ.